Hi, this is Manjunath Amrutnavar and ನೀವು ನೋಡ್ತಾ ಇದ್ರ ನನ್ನ official YouTube channel. Dear friends, ಇವತ್ತಿನ ತರಗತಿಯಲ್ಲಿ G P S T R ಗೆ ಸಂಬಂಧಪಟ್ಟ ಹಾಗೆ, ಅಂದ್ರೆ ಯಾವೆಲ್ಲ ಅಭ್ಯರ್ಥಿಗಳು G P S T R ಗೆ ಪ್ರಿಪರೇಷನ್ ನಡೆಸ್ತಾ ಇದ್ರಿ ಅಂತ ಅಭ್ಯರ್ಥಿಗಳು ಮುಖ್ಯವಾಗಿ ತಿಳಿದುಕೊಳ್ಬೇಕಾದಂತ ಅಂಶದ ಬಗ್ಗೆ ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಏನೇನ್ ಅಂಶಗಳು ಒಳಗೊಂಡಿರ್ತಾವ ಅಂತ ಹೇಳಿದ್ರೆ, G P S T R exam ಎಷ್ಟು ಪತ್ರಿ ಪ್ರಶ್ನೆ ಪತ್ರಿಕೆಗಳನ್ನ ಒಳಗೊಂಡಿರ್ತತಿ, ಪ್ರತಿ ಪ್ರಶ್ನೆ ಪತ್ರಿಕೆಯಲ್ಲೂ ಎಷ್ಟು ಅಂಕಗಳಿರ್ತಾವು, ಎಷ್ಟು ಸಮಯವನ್ನ ನಿಗದಿಪಡಿಸಿರ್ತಾರ, ಅದ್ರ ಜೊತೆಗೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನಾದ್ರೂ ಇದೆಯಾ ಅನ್ನೋದನ್ನ ಇನ್ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ಇದ್ರ ಜೊತೆ ಜೊತೆಗೆ ವಯೋಮಿತಿ ಎಷ್ಟಿರ್ಬೇಕು, ಹಾಗೇನೆ ಕ್ವಾಲಿಫಿಕೇಶನ್ ಏನ ಏನೇನಾಗಿರ್ಬೇಕು, ಅಂದ್ರೆ ಒಂದಷ್ಟು ಕ್ವಾಲಿಫಿಕೇಶನ್ ಒಳಗೆ ಗೊಂದಲ ಐತಿ, ಅಂತಹ ಗೊಂದಲದ ಬಗ್ಗೆಯೂ ಕೂಡ ಡಿಸ್ಕಸ್ ಮಾಡೋಣ. ಇದರ ಜೊತೆಗೆ ಬ್ಯಾಕಪ್ ಸ್ಕೋರ್ ಅನ್ನ ಯಾವ ರೀತಿ ಕನ್ಸಿಡರ್ ಮಾಡ್ತಾರೆ ಅನ್ನೋದನ್ನು ಕೂಡ ಇನ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತೆರಡು ಅಥವಾ ಅದಕ್ಕಿಂತ ಮುಂಚಿತವಾಗಿ ಬರ್ದ ಎಕ್ಸಾಮ್ ಬರ್ದಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಇದ್ರ ಬಗ್ಗೆ ನಾಲೆಜ್ ಇರ್ಬೋದು. ಬಟ್ ಎಷ್ಟೋ ಅಭ್ಯರ್ಥಿಗಳು ಈಗ ತಾನೇ ಬಿ ಎಡ್ ಅನ್ನ ಮುಗಿಸ್ಕೊಂಡು ಟಿ ಟಿನ ಪಾಸ್ ಆಗಿ ಫ್ರೆಶ್ ಆಗಿ G P S T R ಎಕ್ಸಾಮ್ಗೆ ಪ್ರಿಪರೇಷನ್ ಅನ್ನ ನಡೆಸ್ತಾ ಇರ್ತೀರಿ. ಸೊ ಅಂತ ಅಭ್ಯರ್ಥಿಗಳು ಮುಖ್ಯವಾಗಿ ಇದನ್ನ ತಿಳ್ಕೊಂಡ್ರೆ ಮಾತ್ರ ಇದರ ಆಧಾರದ ಮೇಲೆ ನಿಮ್ಮ ಸ್ಟಡಿನ ನೀವು ರೂಪಿಸ್ಕೋಬಹುದು. ನಾನು ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ಎಷ್ಟೋ ಅಭ್ಯರ್ಥಿಗಳನ್ನ ನೋಡೀನಿ, ಇದ್ರ ಬಗ್ಗೆ ಏನು ನಾಲೆಜ್ ಇಲ್ದನ ಡೈರೆಕ್ಟ್ ಆಗಿ ಎಕ್ಸಾಮಿಗೆ ಬಂದಂತ ಅಭ್ಯರ್ಥಿಗಳು ಕೂಡ ಇದ್ರು. ನಾನು ಬ್ಲೇಮ್ ಮಾಡ್ತಾ ಇಲ್ಲ, ಪರಿಸ್ಥಿತಿಗಳಿಗೆ ಆ ಆ ರೀತಿ ಇರ್ತಾವರು. ಸೊ ಅಂತಹ ಪರಿಸ್ಥಿತಿ ಇದ್ದಾಗ ಇದ್ರ ಬಗ್ಗೆ ನಾಲೆಜ್ ಇಲ್ದನ ಎಕ್ಸಾಮ್ ಬಂದ್ ಅಟೆಂಡ್ ಆದಂತಹ ಅಭ್ಯರ್ಥಿಗಳನ್ನು ಕೂಡ ನಾನು ನೋಡೇನಿ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಇನ್ ಡೀಟೇಲ್ ಆಗಿ ಸ್ವಲ್ಪ ಇದನ್ನ ತಿಳ್ಕೊಂಡ್ಬಿಟ್ರೆ ನಿಮ್ಗ ಇದ್ರ ನಾಲೆಜ್ ಇತ್ತು ಅಂದ್ರ ಮುಂಚಿತವಾಗಿ ಇದಕ್ಕೆ ಅನುಗುಣವಾಗಿ ಪ್ರಿಪರೇಷನ್ ಅನ್ನ ಮಾಡ್ಕೋಬಹುದು. ಸೊ ಎಕ್ಸಾಮ್ ಅಂತ ಬಂದಾಗ ಕೋರ್ ಸಬ್ಜೆಕ್ಟ್ ಗೆ ಬೇರೆ ರೀತಿಯಾಗಿರುತ್ತೆ, ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಗೆ ಬೇರೆ ರೀತಿಯಾಗಿರುತ್ತೆ. ಸೊ ಕೋರ್ ಸಬ್ಜೆಕ್ಟ್ ಅಂತ ಬಂದಾಗ ಸೋಷಿಯಲ್ ಸೈನ್ಸ್ ಆಗಿರ್ಬೋದು, ಮ್ಯಾಥ್ಸ್ ಆಗಿರ್ಬೋದು, ಆಮೇಲೆ ಸೈನ್ಸ್ ಆಗಿರ್ಬೋದು. ಹಾಗೇನೆ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಅಂತ ಬಂದಾಗ ಇಂಗ್ಲಿಷ್, ಹಿಂದಿ, ಕನ್ನಡ ಈ ರೀತಿಯಾಗಿರ್ತಕ್ಕಂತಹ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಕ್ವಶನ್ ಪೇಪರ್ಗಳು ಬೇರೆ ಬೇರೆ ಇರ್ತಾವು. ಆಮೇಲೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಕೂಡ ಬೇರೆ ಬೇರೆ ಆಗಿರ್ತತಿ. ಈ ಈಗ ನಾನು ಈ ತರಗತಿ ಒಳಗ ಫಸ್ಟಿಗೆ ಕೋರ್ ಸಬ್ಜೆಕ್ಟ್ ಬಗ್ಗೆ ತಿಳಿಸ್ತೇನೆ. ಆ ಕೋರ್ ಸಬ್ಜೆಕ್ಟ್ ಒಳಗ ಮೇನ್ ಎಸ್ ಎಸ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಕ್ವಶನ್ ಪೇಪರ್ ಇರ್ತತಿ, ಆಮೇಲೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನು ಅನ್ನೋದನ್ನ ಒಂದು ಉದಾಹರಣೆಯಾಗಿ ತಗೊಂಡು ತಿಳಿಸ್ತಾನೆ. ಸೊ ಎಸ್ ಎಸ್ ಸಬ್ಜೆಕ್ಟ್ ಅನ್ನ ನಾವು ಉದಾಹರಣೆಯಾಗಿ ತಗೊಂಡ ಅಂತ ಹೇಳಿದ್ರೆ ಅದು ಮ್ಯಾಥ್ಸ್ ಸಬ್ಜೆಕ್ಟಿಗೂ ಅನ್ವಯಿಸ್ತತಿ, ಸೈನ್ಸ್ ಸಬ್ಜೆಕ್ಟಿಗೂ ಅನ್ವಯಿಸ್ತತಿ. ಸೊ ಮೊದಲಿಗೆ ಕೋರ್ ಸಬ್ಜೆಕ್ಟ್ ಅಂತ ಹೇಳಿದೆ, ಟೋಟಲ್ ಕೋರ್ ಸಬ್ಜೆಕ್ಟಿನ ಟೀಚರ್ಸ್ ಆಗ್ಬೇಕನ್ನೋರು ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಎಸ್ ಎಸ್ ಆಗಿರ್ಬೋದು, ಈ ಕೋರ್ ಸಬ್ಜೆಕ್ಟಿನ ಟೀಚರ್ಸ್ ಆಗ್ಬೇಕು ಅನ್ನೋರು ಟೋಟಲ್ ನಾಲ್ಕುನೂರು ಅಂಕಗಳಿಗೆ ಎಕ್ಸಾಮ್ ಅನ್ನ ಫೇಸ್ ಮಾಡ್ಬೇಕಾಗತ್ತೆ ನೀವು. ಅಂದ್ರೆ ಒಟ್ಟು ಮೂರು ಪ್ರಶ್ನೆ ಪತ್ರಿಕೆಗಳನ್ನ ಫೇಸ್ ಮಾಡ್ತೀರಿ. ಈ ಮೂರು ಪ್ರಶ್ನೆ ಪತ್ರಿಕೆಗಳು ನಾಲ್ಕುನೂರು ಅಂಕಗಳನ್ನ ಒಳಗೊಂಡಿರ್ತತಿ. ಸೊ ಇದನ್ನ ಸ್ವಲ್ಪ ಡಿವೈಡ್ ಮಾಡಿ ಯಾವ್ಯಾವ ಪ್ರಶ್ನೆ ಪ- ಪ್ರಶ್ನೆ ಪತ್ರಿಕೆ ಎಷ್ಟೆಷ್ಟು ಅಂಕಗಳನ್ನ ಒಳಗೊಂಡಿರ್ತತಿ ಅನ್ನೋದನ್ನ ನೋಡೋದಾದ್ರೆ, ಮೊದಲೇ paper paper one G K ಸಾಮಾನ್ಯ ಜ್ಞಾನ ಅಂತ ಹೇಳಿ ಪೇಪರ್ ಒಂದ್ ಇರ್ತತಿ. ಅದು ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ. ನಿಮಗೆ ಟೋಟಲ್ ಸಮಯವನ್ನ ಎಷ್ಟು ನಿಗದಿ ಮಾಡಿರ್ತಾರ ಅಂತ ಹೇಳಿದ್ರೆ ಎರಡೂವರೆ ಗಂಟೆಗಳ ಕಾಲ ಈ ಪೇಪರ್ ಅನ್ನ ಬಿಡಿಸ್ಲಿಕ್ಕೆ ಸಮಯವನ್ನ ನಿಗದಿಪಡಿಸಿರ್ತಾರ. ಸೊ ಇದನ್ನ ನಾನು ಎಲ್ಲೂ ನೋಡ್ಬಿಟ್ಟು ಹೇಳ್ತಾ ಇಲ್ಲ ಅಥವಾ ಸ್ವಂತಾಗಿ ಹೇಳ್ತಾ ಇಲ್ಲ. ನನ್ನ ಹತ್ರ ಲಾಸ್ಟ್ ಟೈಮ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಡೆದಿರ್ತಕ್ಕಂತಹ G P S T R ಪ್ರಶ್ನೆ ಪತ್ರಿಕೆಯನ್ನ ಕಲೆಕ್ಟ್ ಮಾಡೀನಿ. ಆ ಕಲೆಕ್ಟ್ ಮಾಡಿದ ಪ್ರಶ್ನೆ ಪತ್ರಿಕೆಯ ಆಧಾರದ ಮೇಲೆ ಇದನ್ನೆಲ್ಲ ಡೀಟೇಲ್ ಆಗಿ ನೋಡ್ಕೊಂಡ ಇದನ್ನ ನಾನು ನಿಮ್ಗೆ ಇಲ್ಲಿ ತಿಳಿಸ್ತಾ ಇರುವಂತದ್ದು. ಸೊ ಈ ಪ್ರಶ್ನೆ ಪತ್ರಿಕೆಗೆ ಅನುಗುಣವಾಗಿ ನಾನು ನಿಮ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅದಕ್ಕೋಸ್ಕರನೇ ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡ್ದನ ಪೂರ್ತಿಯಾಗಿ ನೋಡಿದ್ರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗ್ತೈತಿ. ಹಾಗೆ ಇನ್ನೊಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಯಾರೆಲ್ಲ ನನ್ನ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದಿರಿ, ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂತ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ನಾವು ಮಾಡುವಂತಹ ಈ ತರ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಆಮೇಲೆ ನಿಮ್ಮ ಎಲ್ಲಾ ಫ್ರೆಂಡ್ ಸರ್ಕಲ್ಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ G P S T R ಗೆ ಪ್ರಿಪರೇಷನ್ ಮಾಡ್ತಾ ಇದ್ದಾರೆ ಅಂತ ಎಲ್ಲಾ ಅಭ್ಯರ್ಥಿಗಳಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನ ನಾವು ತಿಳ್ಕೊಬೇಕಾದ್ರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಒಂದು ಮಿನಿಮಮ್ ಒಂದು ತೌಸಂಡ್ ಲೈಕ್ ಅನ್ನ ನಾನು ಎಕ್ಸ್ಪೆಕ್ಟೇಷನ್ ಮಾಡ್ತಾ ಇದ್ದೀನಿ. ನೋಡೋಣ ಎಷ್ಟು ಲೈಕ್ಸ್ ಬರ್ತವೆ ಅಂತ ಹೇಳಿ. ಸೊ ಪೇಪರ್ ಒಂದು ಅಂತ ಬಂದಾಗ ನಾನು ಆಗ್ಲೇ ಹೇಳಿದಾಗ ಫಸ್ಟ್ ಪೇಪರ್ ಜಿ ಕೆ ಆಗಿರ್ತೈತಿ. ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರ್ತಕ್ಕಂತಹ ಪೇಪರ್ ಆಗಿರ್ತೈತಿ. ಎರಡೂವರೆ ತಾಸು ನಿಮ್ಗೆ ಎಕ್ಸಾಮ್ ಬರ್ಯಾಕ ಅಲಾವ್ ಕೊಡ್ತಾರೆ. So first G K paper ಏನೇನನ್ನ ಒಳಗೊಂಡಿರ್ತೈತಿ ಅಂದ್ರೆ ಇನ್ ಶಾರ್ಟ್ ಆಗಿ ನೋಡೋದಾದ್ರೆ ಸಾಮಾನ್ಯ ಕನ್ನಡಕ್ಕೆ ಸಂಬಂಧಪಟ್ಟಂಗ ಇಪ್ಪತ್ತೈದು ಪ್ರಶ್ನೆಗಳಿರ್ತಾವು, ಇಪ್ಪತ್ತೈದು ಅಂಕಗಳನ್ನ ಹೊಂದಿರ್ತತಿ. ಅದೇ ರೀತಿ ಸಾಮಾನ್ಯ ಇಂಗ್ಲಿಷ್ ಆ ಇಂಗ್ಲಿಷ್ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತೈದು ಪ್ರಶ್ನೆಗಳು, ಇಪ್ಪತ್ತೈದು ಅಂಕಗಳನ್ನ ಹೊಂದಿರ್ತತಿ. ಸೊ ಸಾಮಾನ್ಯ ಜ್ಞಾನ ಅಂತ ಬಂದಾಗ ಇಪ್ಪತ್ತೈದು ಅಂಕಗಳು, ಇಪ್ಪತ್ತೈದು ಪ್ರಶ್ನೆಗಳಿಗೆ ಇಪ್ಪತ್ತೈದು ಅಂಕಗಳು. ಈ ಸಾಮಾನ್ಯ ಜ್ಞಾನದಲ್ಲಿ ಮತ್ತೆ history, geography, political science, economics, current affairs, mental ability ಇವೆಲ್ಲವೂ ಕೂಡ ಈ ಸಾಮಾನ್ಯ ಜ್ಞಾನದಲ್ಲಿ ಇರ್ತಾವು. ಇನ್ನು ಅದು ಬಿಟ್ರೆ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ಐವತ್ತು ಪ್ರಶ್ನೆಗಳಿರ್ತಾವು, ಐವತ್ತು ಅಂಕಗಳಿರ್ತಾವು. ಇದು ನೋಡ್ರಿ ಬಹಳ ಬಹಳ ಇಂಪಾರ್ಟೆಂಟ್. ಯಾವುದು? ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಬೋಧನಾಶಾಸ್ತ್ರ ವೆರಿ ಟ್ರಿಕ್ಕಿ ಇರ್ತಾವು. ಆಮೇಲೆ ಅಪ್ಲೈಡ್ ಕ್ವಶನ್ಗಳು ಇದ್ರೊಳಗ ಬರ್ತಾವು. ಐವತ್ತು ಅಂಕಗಳಿರ್ತಾವು, ಐವತ್ತು ಪ್ರಶ್ನೆಗಳನ್ನ ಸಾರಿ ಹಾ ಐವತ್ತು ಪ್ರಶ್ನೆಗಳು ಐವತ್ತು ಅಂಕಗಳನ್ನ ಹೊಂದಿರ್ತೈತಿ. ಇನ್ನ ಆರೋಗ್ಯ ಮತ್ತು ಮೌಲ್ಯ ಶಿಕ್ಷಣಕ್ಕೆ ಸಂಬಂಧಪಟ್ಟಂಗ ಹದಿನೈದು ಪ್ರಶ್ನೆಗಳಿರ್ತಾವು, ಅದಕ್ಕೆ ಹದಿನೈದು ಅಂಕಗಳು. ಕಂಪ್ಯೂಟರ್ ಸಾಕ್ಷರತೆಗೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳು, ಹತ್ತು ಅಂಕಗಳು. ಟೋಟಲ್ ಅನ್ನ ಮಾಡಿದಾಗ ನೂರ ಐವತ್ತು ಪ್ರಶ್ನೆಗಳಿರ್ತಾವು, ನೂರ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆ ಇದಾಗಿರ್ತತಿ. ಸೊ ಪ್ರಶ್ನೆ ಪತ್ರಿಕೆ ಯಾವ ಪ್ಯಾಟರ್ನ್ ಆಗಿರ್ತೈತೆ ಅಂತ ಹೇಳಿದ್ರೆ M C Q multiple choice questions ಇರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಇದಾಗಿರ್ತತಿ. ಆಮೇಲೆ ನೂರ ಐವತ್ತು ಕ್ವಶನ್ಸ್ ಗಳನ್ನ ಹೊಂದಿರ್ತತಿ, ನೂರ ಐವತ್ತು ಅಂಕಗಳ, ಒಂದು ಪ್ರಶ್ನೆಗೆ ಒಂದು ಅಂಕ, multiple choice questions paper question ಅನ್ನ ಹೊಂದಿರತಕ್ಕಂಥ ಪೇಪರ್ ಇದಾಗಿರ್ತತಿ. ಸೊ ಇದಷ್ಟು ಜಿ ಕೆ ಪೇಪರ್ ಆಯ್ತು. ಇನ್ನು ಜಿ ಕೆ ಪೇಪರ್ ಎಲ್ಲಾ ಸಬ್ಜೆಕ್ಟ್ ನವರು ಬರೀಲೇಬೇಕಾಗಿರ್ತತಿ. ಯಾವ್ದ್ಯಾವ್ದು? ನೀ S S subject S S subject teacher ಆಗು, ಮ್ಯಾಥ್ಸ್ ಟೀಚರ್ ಆಗು, ಸೈನ್ಸ್ ಟೀಚರ್ ಆಗು, ಲ್ಯಾಂಗ್ವೇಜ್ ಗೆ ಸಂಬಂಧಪಟ್ಟಾಗ ಇಂಗ್ಲಿಷ್, ಕನ್ನಡ, ಹಿಂದಿ ಯಾವ ಸಬ್ಜೆಕ್ಟ್ ಟೀಚರ್ಸ್ ಆಗ್ತೀಯೋ ಆ ಎಲ್ಲಾ ಸಬ್ಜೆಕ್ಟಿನ ಟೀಚರ್ಸ್ ಜಿ ಕೆ ಪೇಪರ್ ಅನ್ನ ಕಡ್ಡಾಯವಾಗಿ ಬರೀಲೇಬೇಕು. ಆಮೇಲೆ ಈ ಜಿ ಕೆ ಪೇಪರ್ ಒಳಗ ಯಾವುದೇ ರೀತಿಯಾದಂತಹ ಎಲಿಜಿಬಿಲಿಟಿ ಕ್ರೈಟೇರಿಯಾ ಇರುವುದಿಲ್ಲ. ಇಷ್ಟ ಅಂಕ ತಗೋಬೇಕು, ಅಷ್ಟ ಅಂಕ ತಗೋಬೇಕು ಅಂತ ಹೇಳಿ ಎಲ್ಲೂ ಕೂಡ ರೂಲ್ಸ್ ಇಲ್ಲ.
ನೀವು ಇದ್ರಾಗ ನೂರ ಐವತ್ತಕ್ಕ ನೂರ ಐವತ್ತು ತಗೋಬಹುದು. ನೂರ ಐವತ್ತಕ್ಕ ಹತ್ತು ಅಂಕಗಳನ್ನ ಹತ್ತು ಅಂಕಗಳನ್ನು ತಗೊಂಡ್ರು ಏನು ತೊಂದರೆ ಇಲ್ಲ. ಅಂದ್ರ ನಾ ಹೇಳತ್ತಿದ್ದೇನು, ಯಾವುದೇ ಎಲಿಜಿಬಿಲಿಟಿ ಕ್ರೈಟೇರಿಯಾ ಜಿ ಕೆ ಪೇಪರ್ಗೆ ಇರುವುದಿಲ್ಲ. ಸೊ ಪೇಪರ್ ಟೂ ಅಂತ ಬಂದಾಗ ಎಸ್ ಎಸ್ ಸಬ್ಜೆಕ್ಟಿನ ಎಕ್ಸಾಂಪಲ್ ತಗೊಂಡು ನಾನು ಹೇಳ್ತಾ ಇದ್ದೀನಿ. ಯಾರೆಲ್ಲ ಎಸ್ ಎಸ್ ನ ಟೀಚರ್ಸ್ ಆಗ್ಬೇಕಂತೀರಿ, ಸಮಾಜ ವಿಜ್ಞಾನ ಶಿಕ್ಷಕರಾಗ್ಬೇಕಂತೀರಿ, ಅಂತವರ ಎಕ್ಸಾಂಪಲ್ ಅನ್ನ ತಗೊಂಡು ನಾನು ಇದನ್ನ ಹೇಳ್ತಾ ಇದ್ದೀನಿ. ನೀವು ಇಲ್ಲಿ ಸೈನ್ಸ್ ಟೀಚರ್ ಆಗಿದ್ರೆ ಸೈನ್ಸ್ ಹಾಕೋಬಹುದು, ಮ್ಯಾಥ್ಸ್ ಟೀಚರ್ ಆಗಿದ್ರೆ ಮ್ಯಾಥ್ಸ್ ಗೆ ಅನುಗುಣವಾಗಿ ತಿಳ್ಕೊಬಹುದು. ಸೊ ಸೇಮ್ ಇರ್ತೈತಿ, ಬಟ್ ಸಬ್ಜೆಕ್ಟ್ ನ ಒಂದ ಎಕ್ಸಾಂಪಲ್ ತಗೊಂಡ. ಸೊ ಎಸ್ ಎಸ್ ಅಂತ ಬಂದಾಗ ನೂರ ಐವತ್ತು ಅಂಕಗಳನ್ನ ಒಳಗೊಂಡಿರ್ತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಗಿರ್ತೈತಿ. ಸಮಯ ಎಷ್ಟು ನಿಗದಿಪಡಿಸಿರ್ತಾರ? ಮೂರು ತಾಸುಗಳನ್ನ ನಿಗದಿಪಡಿಸಿ ನಿಗದಿಪಡಿಸಿರ್ತಾರ. ಮೂರು ಗಂಟೆಗಳ ಕಾಲಾವಕಾಶದಲ್ಲಿ ನೂರ ಐವತ್ತು ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡಿ ಬರ್ಬೇಕು. ಇಲ್ಲೇ ಪೇಪರ್ ಟೂ ಅಂತ ಬಂದಾಗ ಸ್ವಲ್ಪ ಇದು ಡಿಫ್ರೆನ್ಸ್ ಆಗತ್ತೆ. ಏನು, ಎರಡು ಎರಡು ಭಾಗಗಳಲ್ಲಿ ನಾವು ಇದನ್ನ ನೋಡ್ತೇವೆ. ಒಂದನೇ ಭಾಗ ಏನಿರ್ತೈತಿ, ಒಂದು ಅಂಕದ ಪ್ರಶ್ನೆಗಳು ಐವತ್ತು ಕ್ವಶನ್ಸ್ ಗಳನ್ನ ಒಳಗೊಂಡಿರ್ತೈತಿ. ಅಂದ್ರ ಐವತ್ತು ಅಂಕಗಳನ್ನ ಹೊಂದಿರತಕ್ಕಂತಹ ಒಂದು ಭಾಗ ಇರ್ತೈತಿ, ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರ್ತೈತಿ. ಒಂದರಿಂದ ಐವತ್ತು ಪ್ರಶ್ನೆಗಳವರೆಗೆ ಒಂದು ಅಂಕದ ಪ್ರಶ್ನೆಗಳಾಗಿರ್ತಾವು, ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಗಿರ್ತೈತಿ. ಇನ್ನ ಮೂರು ಅಂಕದ ಪ್ರಶ್ನೆಗಳನ್ನ ಇಪ್ಪತ್ತು ಪ್ರಶ್ನೆಗಳನ್ನ ಹೊಂದಿರ್ತೈತಿ ಆ ಪ್ರಶ್ನೆ ಪತ್ರಿಕೆ. ಮೂರು ಅಂಕಗಳಿರ್ತಾವು, ಅಂತಹ ಇಪ್ಪತ್ತು ಪ್ರಶ್ನೆ ಪತ್ರಿಕೆಗಳು ಹೊಂದಿರ್ತಾವು. ಟೋಟಲ್ ಎಷ್ಟಾತ್ ಮಾರ್ಕ್ಸು? ಅರವತ್ತು ಮಾರ್ಕ್ಸ್ ಆಯ್ತು. ಇನ್ನ ನಾಲ್ಕು ಅಂಕದ ಪ್ರಶ್ನೆಗಳು ಸಾರಿ ನಾಲ್ಕು ಅಂಕದ ಪ್ರಶ್ನೆಗಳು ಹತ್ತು ಪ್ರಶ್ನೆಗಳು ಇರ್ತಾವ. ಸೊ ಹತ್ತು ಪ್ರಶ್ನೆಗಳು ಅಂತ ಹೇಳಿದ್ರೆ ನಲವತ್ತು ಅಂಕಗಳಾಯ್ತು. ಈ ಅರವತ್ತು ಅಂಕ ನಲವತ್ತು ಅಂಕ ಸೇರಿಸಿದ್ರೆ ನೂರಾತು, ಪ್ಲಸ್ ಇದೊಂದು ಐವತ್ತು ಅಂತ ಹೇಳಿದ್ರೆ ನೂರ ಐವತ್ತು ಅಂಕಗಳನ್ನ ಹೊಂದಿರತಕ್ಕಂತಹ ಪ್ರಶ್ನೆ ಪತ್ರಿಕೆ ಆಯ್ತು. ಬಟ್ ಇಲ್ಲೈತ್ ನೋಡ್ರಿ, ಈ ಮೂರು ಅಂಕ ನಾಲ್ಕು ಅಂಕ ಅಂತ ಏನ್ ಹೇಳೇವಲ್ಲ, ಇವು ಡಿಸ್ಕ್ರಿಪ್ಟಿವ್ ಪೇಪರ್ ಆಗಿರ್ತೈತಿ. ಅಂದ್ರ ನಿಮಗೊಂದು ಆನ್ಸರ್ ಶೀಟ್ ಕೊಟ್ಟಿರ್ತಾರ, ಆ ಆನ್ಸರ್ ಶೀಟ್ ಒಳಗ ಇವುಗಳನ್ನ ಮತ್ತು ಇವುಗಳನ್ನ ನೀವು ಬರಿಬೇಕಾಗಿರ್ತೈತಿ. ಸೊ ಬರ್ದಾಗ ಮಾತ್ರ ನೂರು ಅಂಕಗಳನ್ನ ನೀವು ಪಡೆದುಕೊಳ್ಳಾಕ ಸಾಧ್ಯ. ಬಟ್ ಇದು ಒ ಎಂ ಆರ್ ಶೀಟ್ ಕೊಟ್ಟಿರ್ತಾರ, ಒ ಎಂ ಆರ್ ಶೀಟ್ ಒಳಗ ಒಂದರಿಂದ ಐವತ್ತರ ಮಟ್ಟ ತುಂಬಾ ಆಪ್ಷನ್ ಇರ್ತೈತಿ. ನೀವು ಅಲ್ಲಿ ತುಂಬ ಕೊಟ್ಟು ಕಾರ್ಬನ್ ಕಾಪಿ ನಿಮ್ಮ ಹತ್ರ ಇಟ್ಕೊಂಡ್ರೆ ಫಿನಿಶ್. ಬಟ್ ಇದನ್ನ ಆನ್ಸರ್ ಶೀಟ್ ಕೊಟ್ಟಿರ್ತಾರ, ಅದ್ರೊಳಗ ನೀವು ಡಿಸ್ಕ್ರಿಪ್ಟಿವ್ ಅಂದ್ರ ಬರವಣಿಗೆ ಮೂಲಕ ನಿಮ್ಮ ಆನ್ಸರ್ ಅನ್ನ ವ್ಯಕ್ತಪಡಿಸಿ ಅಲ್ಲೇ ಕೊಟ್ಟು ಬರ್ಬೇಕಾಗಿರ್ತೈತಿ. ನೂರ ಐವತ್ತು ಅಂಕಗಳಿಗೆ, ಟೋಟಲ್ ನೂರ ಐವತ್ತು ಅಂಕಗಳಿಗೆ ಇದನ್ನ ಎಕ್ಸಾಮ್ ಬರೀತೀರಿ. ಬಟ್ ಪೇಪರ್ ಟು ಅನ್ನೋದು ಎಲಿಜಿಬಿಲಿಟಿ ಕ್ರೈಟೇರಿಯಾನ ಹೊಂದಿರತಕ್ಕಂತಹ ಪೇಪರ್ ಆಗಿರ್ತೈತಿ. ಯಾವ ರೀತಿ ಎಲಿಜಿಬಿಲಿಟಿ ಕ್ರೈಟೇರಿಯಾ ಇರ್ತೈತೆ ಅಂತ ಹೇಳಿದ್ರೆ, ನೂರ ಐವತ್ತು ಅಂಕಗಳಿಗೆ ಅರವತ್ತೆಂಟು ಅಂಕಗಳನ್ನ ಕಡ್ಡಾಯವಾಗಿ ಪಡೆದುಕೊಳ್ಳೇಬೇಕು. ಅಂದ್ರೆ ಪರ್ಸೆಂಟೇಜ್ ವೈಸ್ ನೋಡಿದ್ರೆ ನಲವತ್ತೈದು ಪರ್ಸೆಂಟೇಜ್ ಅನ್ನ ನೀವು ಇದ್ರಾಗ ಮಾಡ್ಲೇಬೇಕು. ಮಾಡ್ಲಿಲ್ಲ ಅಂದ್ರ ಡಿಸ್ಕ್ವಾಲಿಫೈ ಆಕಿರಿ. ಈ ಅರವತ್ತೆಂಟು ಅಂಕಗಳೈತಲ್ಲ, ಇದು ಮೊದಲಿಗೆ ಎಷ್ಟಿತ್ತು ಅಂತ ಹೇಳಿದ್ರೆ ಎಪ್ಪತ್ತೈದು ಅಂಕಗಳನ್ನ ಕಡ್ಡಾಯವಾಗಿ ಪಡೆದುಕೊಳ್ಳುವಂತಹ ಅನಿವಾರ್ಯತೆ ಐತೆ. ಬಟ್ ಈಗ ಅದನ್ನ ಸಡಲಿಕೆ ಮಾಡಿ ಅರವತ್ತೆಂಟು ಅಂಕಗಳಿಗೆ ತಂದು ನಿಲ್ಸ್ಯಾರ. ಅಂದ್ರೆ ನೂರ ಐವತ್ತು ಅಂಕಗಳಿಗೆ ನೀವು ಅರವತ್ತೆಂಟು ಅಂಕಗಳನ್ನ ಇದ್ರಾಗಷ್ಟ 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 ಅಂತಲ್ರಿ, ಟೋಟಲ್ ನೂರ ಐವತ್ತು ಅಂಕಗಳಿಗೆ ಅರವತ್ತೆಂಟು ಅಂಕಗಳನ್ನ ನೀವು ಪಡೆದುಕೊಂಡ್ರಿ ಅಂದ್ರೆ ನೀವು ಎಲಿಜಿಬಲ್ ಆದಂಗ. ಅರವತ್ತೆಂಟು ಅಂಕದ ಮೇಲೆ ಎಷ್ಟು ಪಡೆದು ಜಾಸ್ತಿ ಪಡ್ಕೊಳ್ತೀರಿ ಅದು ನಿಮ್ಮ ಮೆರಿಟ್ಗೆ ಹೆಲ್ಪ್ ಆಗುವಂತದ್ದು. ಬಟ್ ಮಿನಿಮಮ್ ಅರವತ್ತೆಂಟು ಅಂಕಗಳನ್ನ ಪಡಿಲೇಬೇಕು. ನಾ ಇಲ್ಲಿ ಅರವತ್ತೇಳು ಅಂಕ ಪಡೆದನ್ರಿ ಅಂತ ಹೇಳಿದ್ರೆ ಡಿಸ್ಕ್ವಾಲಿಫೈ, ನೀವು ಇದಕ್ಕ ಈ ಎಕ್ಸಾಮ್ ಇಂದ ಹೊರಗೆ ಬಂದಂಗ ಅಂತ ಅರ್ಥ. ಇದು ಪೇಪರ್ ಟೂ ಸಂಬಂಧಪಟ್ಟಂಗ ಆತ. ಇನ್ನ ಪೇಪರ್ ತ್ರೀ ಒಂದಿರ್ತೈತ್ರಿ. ಯಾವೆಲ್ಲ ಅಭ್ಯರ್ಥಿಗಳು ಕೋರ್ ಸಬ್ಜೆಕ್ಟ್ ಟೀಚರ್ಸ್ ಆಗ್ಬೇಕಂತೀರಿ ಅವರು ಮೂರು ಪ್ರಶ್ನೆ ಪತ್ರಿಕೆಗಳನ್ನ ಫೇಸ್ ಮಾಡ್ಬೇಕಂತ ನಾ ಆಲ್ರೆಡಿ ಹೇಳೇನಿ. ಸೊ ಪೇಪರ್ ತ್ರೀ ಯಾವ್ದಕ್ಕೆ ಸಂಬಂಧಪಟ್ಟದ್ದಾಗಿರ್ತೈತೆ ಅಂತ ಹೇಳಿದ್ರೆ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಂತಹ ಪೇಪರ್ ಆಗಿರ್ತೈತಿ. ಲ್ಯಾಂಗ್ವೇಜ್ ಎಬಿಲಿಟಿಯನ್ನ, ನಿಮ್ಮ ಲ್ಯಾಂಗ್ವೇಜ್ ಎಬಿಲಿಟಿಯನ್ನ ಚೆಕ್ ಮಾಡ್ತಾರ. ಇದು ಕಡ್ಡಾಯವಾಗಿ ಕನ್ನಡ ಭಾಷೆಯದ್ದೇ ಆಗಿರ್ತೈತಿ. ನಾವು ಉರ್ದು ಭಾಷೆ ಕೊಡ್ತೇನ್ರಿ, ನಂಗೆ ಉರ್ದು ಭಾಷೆ ಕೊಡ್ರಿ, ನನಗ ಇಂಗ್ಲಿಷ್ ಭಾಷೆ ಕೊಡ್ರಿ ಅಂದ್ರೆ ಇಲ್ಲ. ಒಟ್ಟು ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ ಆಗಿರ್ತೈತಿ. ಎರಡು ಗಂಟೆಗಳ ಕಾಲಾವಕಾಶ ಈ ಪ್ರಶ್ನೆ ಪತ್ರಿಕೆಯನ್ನ ಸಾಲ್ವ್ ಮಾಡಕ ನಿಮ್ಗೆ ನಿಗದಿಪಡಿಸಿರ್ತಾರ. ಟೋಟಲ್ ನೂರು ಅಂಕಗಳಿಗೆ ನೀವು ಇದ್ರಾಗ ಎರಡು ಒಂದ್ ಮಾರ್ಕ್ಸಿನ, ಎರಡು ಮಾರ್ಕ್ಸಿನ, ಐದು ಮಾರ್ಕ್ಸಿನ ಪ್ರಶ್ನೆ ಪ್ರಶ್ನೆಗಳನ್ನ ಹೊಂದಿರತಕ್ಕಂತಹ ಪೇಪರ್ ಇದಾಗಿರ್ತೈತಿ. ಮತ್ತ ಅದನ್ನ ಇನ್ ಡೀಟೇಲ್ ಆಗಿ ಎಲ್ಲ ಬರ್ಯಾಕ ಹೋಗಿಲ್ಲ ನಾನು. ಒಂದ್ ಅಂಕದ್ದು ಇರ್ತಾವು, ಎರಡು ಅಂಕದ್ದು ಇರ್ತಾವು, ಐದ್ ಅಂಕದ ಪ್ರಶ್ನೆಗಳು ಕೂಡ ಇದ್ರಾಗ ಇರ್ತಾವು. ಸೊ ನೂರು ಅಂಕ ಇದು ಕೂಡ ಎಲಿಜಿಬಿಲಿಟಿ ಕ್ರೈಟೇರಿಯಾ ಹೊಂದಿರತಕ್ಕಂತಹ ಪೇಪರ್ ಆಗಿರ್ತೈತಿ. ನೂರು ಅಂಕಗಳಿಗೆ ಐವತ್ತು ಅಂಕಗಳನ್ನ ಕಡ್ಡಾಯವಾಗಿ ಪಡೆದುಕೊಳ್ಳೇಬೇಕು. ಅಂದ್ರೆ ಪರ್ಸೆಂಟೇಜ್ ವೈಸ್ ನೋಡಿದ್ರೆ ಐವತ್ತು ಪರ್ಸೆಂಟ್ ಮಾಡ್ಲೇಬೇಕು ನೀವು. ಇಲ್ಲ ನಾನು ನೂರು ಅಂಕದೊಳಗ ನಾನು ನಲವತ್ತೊಂಬತ್ತು ಅಂಕಗಳನ್ನ ಪಡ್ಕೊಂಡನಿ ಅಂತ ಹೇಳಿದ್ರೆ ನೀ ಇದ್ರಾಗ ಅರವತ್ತೆಂಟು ಮಾಡಿ ಇದ್ರಾಗ ನಲವತ್ತೊಂಬತ್ತು ಮಾಡಿದ್ರು ಕೂಡ ನೀನು ಡಿಸ್ಕ್ವಾಲಿಫೈ. ಇಲ್ಲ ನೀ ಇದ್ರಾಗ ಎಪ್ಪತ್ತು ಪಡ್ಕೊಂಡನಿ, ನಾ ಇದ್ರಾಗ ಅರವತ್ತೇಳು ಮಾಡೇನಂದ್ರ ಅಲ್ಲೂ ಕೂಡ ಡಿಸ್ಕ್ವಾಲಿಫೈ. ಸೊ ಇದು ಇದು ಮೋಸ್ಟ್ ಇಂಪಾರ್ಟೆಂಟ್. ಇದ್ರಾಗೂ ನೀ ಎಲಿಜಿಬಲ್ ಆಗ್ಬೇಕು, ಇದ್ರಾಗೂ ನೀವು ಎಲಿಜಿಬಲ್ ಆಗ್ಲೇಬೇಕು. ಅಂದಾಗ ಮಾತ್ರ ನೀವು ಯಾವ ಸಬ್ಜೆಕ್ಟಿಗೆ ಎಕ್ಸಾಮ್ ಬರ್ದಿರ್ತೀರಿ ಆ ಸಬ್ಜೆಕ್ಟಿಗೆ ನಿಮ್ಮನ್ನ ಕನ್ಸಿಡರ್ ಮಾಡ್ತಾರ. ಮೆರಿಟ್ ಆಮೇಲೆ ನೋಡ್ತಾರ, ಮೊದಲು ಎಲಿಜಿಬಲ್ ಆಗಿ ಇಲ್ಲ ಅನ್ನೋದು ಚೆಕ್ ಮಾಡ್ಬೇಕಲ್ಲ. ಸೊ ಎಲಿಜಿಬಲ್ ಆಗಿದ್ರೆ ಮಾತ್ರ ಮೆರಿಟ್ ಒಳಗೆ ಬರುವಂತಹ ಸಾಧ್ಯತೆ ಇರ್ತೈತಿ. ಸೊ ಇದಷ್ಟು ಕೋರ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತಹ ಮಾಹಿತಿ ಆತ. ಇನ್ನು ನಾನು ಆಗ್ಲೇ ಹೇಳಿದೆ, ಕೋರ್ ಸಬ್ಜೆಕ್ಟ್ ಬರೀ ನೀನು ಲ್ಯಾಂಗ್ವೇಜ್ ಟೀಚರ್ ಆಗು. ಪೇಪರ್ ಒನ್ ಅನ್ನೋದು ಎಲ್ಲರಿಗೆ ಕಡ್ಡಾಯವಾಗಿರ್ತೈತಿ. ಬಟ್ ಲ್ಯಾಂಗ್ವೇಜ್ ಟೀಚರ್ಸ್ ಅಂತ ಬಂದಾಗ ಪೇಪರ್ ಟೂ ಒಳಗ ಮತ್ತೆ ಪೇಪರ್ ತ್ರೀ ಒಳಗ ಡಿಫ್ರೆನ್ಸ್ ಆಕತಿ. ಅದೇನ್ ಡಿಫ್ರೆನ್ಸ್ ಅಂತ ಈಗ ನೋಡೋಣ. ಸೊ ಇಷ್ಟೊತ್ತು ಕೋರ್ ಸಬ್ಜೆಕ್ಟ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಈಗ ಲ್ಯಾಂಗ್ವೇಜ್ ಟೀಚರ್ಸ್ ಬಗ್ಗೆ ಒಂಚೂರು ಡಿಸ್ಕಸ್ ಮಾಡ್ತಾ ಹೋಗೋಣ. ಸೊ ಲ್ಯಾಂಗ್ವೇಜ್ ಟೀಚರ್ ಅಂತ ಬಂದಾಗ ನಾನು ಇಂಗ್ಲಿಷ್ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನ ಕೊಡ್ತಾ ಇದ್ದೀನಿ. ಸೊ ಆಗ್ಲೇ ಹೇಳಿದ್ವಿ, ಕೋರ್ ಸಬ್ಜೆಕ್ಟ್ ಅಲ್ಲಿ ಒಟ್ಟು ಮೂರು ಪ್ರಶ್ನೆ ಪತ್ರಿಕೆಗಳನ್ನ ಫೇಸ್ ಮಾಡಬೇಕು. ಒಂದು ಜಿ ಕೆ ಇರ್ತೈತಿ, ಎರಡನೇ ಪೇಪರ್ ಸಬ್ಜೆಕ್ಟ್ ವೈಸ್ ಗೆ ಸಂಬಂಧಪಟ್ಟಾಗಿರ್ತೈತಿ, ಮೂರನೇ ಪೇಪರ್ ಭಾಷಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮೂರ್ ಪೇಪರ್ಗಳು ಇರ್ತಾವು. ಸೊ ಈ ಮೂರು ಪೇಪರ್ ಗಳನ್ನ ಕೋರ್ ಸಬ್ಜೆಕ್ಟ್ ನವ್ರು ಬರಿಬೇಕು. ಬಟ್ ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಅಂತ ಬಂದಾಗ ಎರಡೇ ಎರಡು ಪೇಪರ್ ಗಳನ್ನ ಬರಿಬೇಕಾಗತ್ತೆ. ಒಂದು ಜಿ ಕೆ ಪೇಪರ್, ನಾನು ಅವಾಗ್ಲೇ ಹೇಳೇನಿ, ಎಲ್ಲಾ ಸಬ್ಜೆಕ್ಟ್ ಟೀಚರ್ಸ್ಗಳು ಈ ಜಿ ಕೆ ಪೇಪರ್ ಅನ್ನ ಬರೀಲೇಬೇಕು. ಈಗ ಲ್ಯಾಂಗ್ವೇಜ್ ಅಂತ ಬಂದಾಗ ಆ ಲ್ಯಾಂಗ್ವೇಜ್ ಗೆ ಸಂಬಂಧಪಟ್ಟ ಹಾಗೆ ಅಂದ್ರೆ ಅವ್ರ ಸಬ್ಜೆಕ್ಟ್ ಗೆ ಅವ್ರ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಂತಹ ಪೇಪರ್ ಅನ್ನ ಮಾತ್ರ ಅವ್ರ ಏನ್ ಮಾಡ್ಬೇಕು, ಬರಿಬೇಕು. ಇದ್ರ ಜೊತೆಗೆ ಕನ್ನಡ ಪೇಪರ್ ಅನ್ನ ಬರೆಯುವಂತಹ ಅವಶ್ಯಕತೆ ಅವರಿಗೆ ಇರುವುದಿಲ್ಲ. ಯಾವುದೇ ಲ್ಯಾಂಗ್ವೇಜ್ ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲಿಷ್ ಆಗಿರ್ಬೋದು, ಹಿಂದಿ ಲ್ಯಾಂಗ್ವೇಜ್ ಟೀಚರ್ಸ್ ಆಗಿರ್ಬೋದು, ಈ ರೀತಿ ಲ್ಯಾಂಗ್ವೇಜ್ ಟೀಚರ್ಸ್ ಆಗ್ಬೇಕನ್ನೋರು ಭಾಷಾ ಸಾಮರ್ಥ್ಯ ಪೇಪರ್ ಅನ್ನ ಬರೆಯುವಂತಹ ಅವಶ್ಯಕತೆ ಇರುವುದಿಲ್ಲ.
ಹಾಗಿದ್ರೆ ಟೋಟಲ್ ಮಾರ್ಕ್ಸ್ ಎಷ್ಟಾದವ್ರಿಗೆ ಮುನ್ನೂರು ಅಂಕಗಳಿಗೆ ಮಾತ್ರ ಅವರು ಎಕ್ಸಾಮ್ ಅನ್ನ ಫೇಸ್ ಮಾಡ್ತಾರ. ಎರಡು ಪ್ರಶ್ನೆ ಪತ್ರಿಕೆಗಳನ್ನ ಫೇಸ್ ಮಾಡ್ತಾರ, ಒಂದು ಜಿ ಕೆ, ಒಂದು ಅವ್ರ ಸಬ್ಜೆಕ್ಟ್ ಗೆ ಸಂಬಂಧಪಟ್ಟಂತಹ ಪೇಪರ್ ಆಗಿರ್ತತಿ. ಸೊ ಇಂಗ್ಲಿಷ್ ಅಂತ ಬಂದಾಗ ಒಂದು ಅಂಕದ ಐವತ್ತು ಪ್ರಶ್ನೆಗಳನ್ನ ಒಳಗೊಂಡಿರ್ತತಿ, ಒಟ್ಟು ಐವತ್ತು ಅಂಕಗಳನ್ನ ಹೊಂದಿರ್ತತಿ. ಅದು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆಧಾರದ ಮೇಲೆ ಇರ್ತಕ್ಕಂತಹ ಕ್ವಶನ್ಸ್ ಗಳಾಗಿರ್ತಾವು. ಒಂದು ಅಂಕದ ಐವತ್ತು ಪ್ರಶ್ನೆಗಳು, ಐವತ್ತು ಅಂಕಗಳು. ಇನ್ನ ಎರಡು ಅಂಕದ ಪ್ರಶ್ನೆಗಳು ಹದಿನೆಂಟು ಪ್ರಶ್ನೆಗಳು ಇರ್ತಾವು, ಟೋಟಲ್ ಮೂವತ್ತಾರು ಮಾರ್ಕ್ಸ್ ಅಂತ ಐತೆ. ಅದೇ ತರ ಮೂರು ಅಂಕದ ಪ್ರಶ್ನೆಗಳು ಎಂಟು ಪ್ರಶ್ನೆಗಳನ್ನ ಹೊಂದಿರ್ತತಿ, ಇಪ್ಪತ್ನಾಲ್ಕು ಮಾರ್ಕ್ಸ್ ಆಯ್ತು. ಐದು ಅಂಕದ ಪ್ರಶ್ನೆಗಳನ್ನ ನಾಲ್ಕು ಪ್ರಶ್ನೆಗಳನ್ನ ಒಳಗೊಂಡಿರ್ತಕ್ಕಂತಹ ಪೇಪರ್ ಇದಾಗಿರ್ತತಿ, ಟೋಟಲ್ ಮಾರ್ಕ್ಸ್ ಇಪ್ಪತ್ ಮಾರ್ಕ್ಸ್ ಆತ. ಅದೇ ರೀತಿ ಹತ್ತು ಅಂಕದ ಪ್ರಶ್ನೆಗಳನ್ನು ಕೂಡ ಇದು ಹೊಂದಿರ್ತತಿ, ಎರಡು ಪ್ರಶ್ನೆಗಳನ್ನ ಹೊಂದಿರ್ತತಿ, ಟೋಟಲ್ ಎಷ್ಟಾತು ಇಪ್ಪತ್ ಮಾರ್ಕ್ಸ್ ಆತ. So on and around total ಎಲ್ಲ ಲೆಕ್ಕ ಮಾಡಿದಾಗ ನೂರ ಐವತ್ತು ಅಂಕಗಳನ್ನ ಹೊಂದಿರತಕ್ಕಂತಹ ಪ್ರಶ್ನೆ ಪತ್ರಿಕೆ ಇದಾಗಿರ್ತತಿ. ಮೂರು ತಾಸು ಅವಧಿ ನಿಮಗ ಎಕ್ಸಾಮ್ ಬರೆಯಾಕ ಕೊಟ್ಟಿರ್ತಾರ. ಒಂದೇ ಐವತ್ತು ಅಂಕಗಳೇನದಾವಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಆದ್ರ, ಇನ್ನು ಉಳಿದಂತಹ ನೂರು ಅಂಕಗಳಿಗೆ ನೀವು ಡಿಸ್ಕ್ರಿಪ್ಟಿವ್ ಪೇಪರ್ ಅನ್ನ ಬರೀಬೇಕು. ಆಗ್ಲೇ ಹೇಳಿದಾಗ ಕ್ವಶನ್ ಇದು ಆನ್ಸರ್ ಶೀಟ್ ಕೊಡ್ತಾರ, ನೀವು ಆನ್ಸರ್ ಶೀಟ್ ಅಲ್ಲಿ ಈ ನೂರು ಅಂಕಗಳಿಗೆ ಸಂಬಂಧಪಟ್ಟ ಹಾಗೆ ಆನ್ಸರ್ ಅನ್ನ ಬರೆದು ಕೊಡ್ಬೇಕು. ಇದಕ್ಕೆ ಸಂಬಂಧಪಟ್ಟಂಗ ಒ ಎಂ ಆರ್ ಶೀಟ್ ಕೊಟ್ಟಿರ್ತಾರ, ಕಾರ್ಬನ್ ಕಾಪಿ ನೀವು ಇಟ್ಕೊಂಡ್ ಬರ್ಬೇಕು, ಒ ಎಂ ಆರ್ ಒರಿಜಿನಲ್ ಅವ್ರಿಗೆ ಕೊಟ್ಟು ಬರ್ಬೇಕು. ಸೊ ಇದಷ್ಟು ಲ್ಯಾಂಗ್ವೇಜ್ ಟೀಚರ್ಸ್ಗೆ ಸಂಬಂಧಪಟ್ಟಂಗ ಆತ. ಅದರಲ್ಲೂ ಕೂಡ ನೂರ ಐವತ್ತು ಅಂಕಗಳಿಗೆ ಅರವತ್ತೆಂಟು ಅಂಕಗಳನ್ನ ಕಡ್ಡಾಯವಾಗಿ ತೆಗೆದುಕೊಳ್ಳಲೇಬೇಕು. ನನ್ನ ಹತ್ರ ಇಂಗ್ಲಿಷ್ಗೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಪತ್ರಿಕೆ ಐತಿ. ಈ ಪ್ರಶ್ನೆ ಪತ್ರಿಕೆಯನ್ನ ನೋಡಿಬಿಟ್ಟ ಇದನ್ನೆಲ್ಲ ನಾನು ನಿಮಗ ತಿಳಿಸ್ತಾ ಇರುವಂತದ್ದು. ಇದ್ರಾಗ ಹೆಂಗ ಪ್ರಿಂಟ್ಔಟ್ ಐತಿ, ಯಾವ್ಯಾವ ಅಂಕಗಳಿಗೆ ಎಷ್ಟೆಷ್ಟು ಪ್ರಶ್ನೆಗಳನ್ನ ಅವ್ರು ಕೊಟ್ಟಾರ, ಅದರ ಆಧಾರದ ಮೇಲೆ ನಾನು ನಿಮಗ ತಿಳಿಸಾತನಿ. ಸೊ ಅದಕ್ಕಾಗಿ ಹೇಳ್ತಾ ಇರೋದು ಐವತ್ತು ಅಂಕಗಳು ಮಲ್ಟಿಪಲ್ ಚಾಯ್ಸ್ ಇದ್ರ ನೂರು ಅಂಕಗಳು ಡಿಸ್ಕ್ರಿಪ್ಟಿವ್ ಲೆವೆಲ್ ಒಳಗ ಇರ್ತಾವು. ನೂರ ಐವತ್ತು ಅಂಕಗಳಿಗೆ ಎಕ್ಸಾಮ್ ಬರೀತೀರಿ, ನೂರ ಐವತ್ತರೊಳಗ ಅರವತ್ತೆಂಟು ಅಂಕಗಳನ್ನ ಕಡ್ಡಾಯವಾಗಿ ತಗೊಳ್ಳಬೇಕು. ಮತ್ ಇದನ್ನ ಬರದವ್ರ ಆದ್ಮೇಲೆ ನಾವು ಕನ್ನಡ ಬರಿಬೇಕಂದ್ರಿ ಅಂತ ಮತ್ತೆ ಕಮೆಂಟ್ ಹಾಕ್ಬೇಡ್ರಿ. ನಾನು ಅವಾಗ್ಲೇ ಹೇಳ್ತಾ ಇದ್ದೀನಿ, ಲ್ಯಾಂಗ್ವೇಜ್ ಸಬ್ಜೆಕ್ಟ್ಗೆ ಯಾವುದೇ ಸಬ್ಜೆಕ್ಟ್ ಆಗಿರ್ಬೋದು, ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸಬ್ಜೆಕ್ಟ್ಗೆ ನೀವು ಎಕ್ಸಾಮ್ ಬರೆದ್ರು ಕೂಡ ಎರಡೇ ಎರಡು ಪೇಪರ್ ಅನ್ನ ಬರಿಬೇಕು. ಬಟ್ ಕೋರ್ ಸಬ್ಜೆಕ್ಟ್ ಅಂತ ಬಂದಾಗ ಮೂರು ಪ್ರಶ್ನೆ ಪತ್ರಿಕೆಗಳನ್ನ ನೀವು ಬಿಡಿಸ್ಬೇಕಾಗತಿ. ಮೊದಲಿಗೆ ಶೈಕ್ಷಣಿಕ ಅರ್ಹತೆಯನ್ನ ನೋಡೋದಾದ್ರ, ಅಂದ್ರ ಎಜುಕೇಶನಲ್ ಕ್ವಾಲಿಫಿಕೇಶನ್ ಬಗ್ಗೆ ತಿಳ್ಕೊಳ್ಳೋದಾದ್ರ B A plus B Ed ಆಗಿತ್ತು ಅಂದ್ರೂ ಎಲಿಜಿಬಲ್ ಇರ್ತೀರಿ. ಇಲ್ಲ ಸರ್ ನಂದು ಡಿ ಎಡ್ ಆಗೈತಿ ಪ್ಲಸ್ ಬಿ ಎ ಆಗೈತಿ ಅಂತ ಹೇಳಿದ್ರು ಕೂಡ ಎಲಿಜಿಬಲ್ ಇರ್ತೀರಿ. ಆಮೇಲೆ ಈಗ ಕ್ಲಿಯರ್ ಆಗಿ ಹೇಳ್ಬಿಡ್ತಾನೆ, ಬರೀ ಡಿ ಎಡ್ ಆಗೈತಿ ಸರ್ ನಂದು ಅಂತ ಹೇಳಿದ್ರೆ ಅಪ್ಲೈ ಮಾಡಕ್ ಬರೋದಿಲ್ಲ. ಯಾಕಂದ್ರೆ ನೀವು ಅಪ್ಲೈ ಮಾಡ್ತಾ ಇರೋದು ಆರರಿಂದ ಎಂಟನೇ ತರಗತಿಯ ಶಿಕ್ಷಕರ ಹುದ್ದೆಗಳಿಗೆ. ಸೊ ಅದಕ್ಕೋಸ್ಕರನೇ ಬರೀ ಡಿ ಎಡ್ ಆಗೈತಿ ಅಂದ್ರೆ ನಡೆಯಂಗಿಲ್ಲ. ನೀವು ಡಿ ಎಡ್ ಮುಗಿಸ್ಕೊಂಡು ಬಿ ಎ ಮುಗಿಸಿರ್ಬೇಕು, ಅಂದಾಗ ಮಾತ್ರ ಎಲಿಜಿಬಲ್ ಇರ್ತೀರಿ. ಇಲ್ರಿ ನಂದು ಬಿ ಎ ಬಿ ಎಡ್ ಆಗೈತಿ, ನಂದು ಡಿ ಎಡ್ ಆಗಿಲ್ಲ ಬಿ ಎಡ್ ಆಗೈತಿ ಅಂತ ಹೇಳಿದ್ರು ಕೂಡ ಎಲಿಜಿಬಲ್ ಇರ್ತೀರಿ ಆರರಿಂದ ಎಂಟನೇ ತರಗತಿಯ ಶಿಕ್ಷಕರಾಗ್ಲಿಕ್ಕೆ. ಇದ್ರ ಜೊತೆಗೆ T E T paper two qualify ಆಗಿರ್ಬೇಕು. ಸರ್ ನಂದು ಡಿ ಎಡ್ ಆಗೈತಿ, ಬಿ ಎನು ಕಂಪ್ಲೀಟ್ ಆಗೈತಿ, T E T paper one ಆಗೈತಿ, ನಾ ಎಲಿಜಿಬಲ್ ಅದಾನೆ ಇಲ್ಲ ಅಂತ ಕೇಳಬೇಡ್ರಿ. ನೀವು ಇಲ್ಲೇ ಪೇಪರ್ ಟೂ ಎಲಿಜಿಬಲ್ ಅಥವಾ ಕ್ವಾಲಿಫೈ ಆಗಿರ್ಬೇಕು. ಸೊ ಸಿಂಪಲ್ ಆಗಿ ಹೇಳೋದಾದ್ರೆ ಬಿ ಎ ಬಿ ಎಡ್ ಆದವರು ಹಾಕ್ಬೋದು, ಡಿ ಎಡ್ ಬಿ ಎ ಆಗಿರ್ಬೇಕು ಅಂತವ್ರು ಹಾಕ್ಬೋದು. ಇವ್ರಿಬ್ರು ಕೂಡಿ T E T paper two ನ ಕ್ವಾಲಿಫೈ ಮಾಡಿರ್ಬೇಕು, ಅಂದಾಗ ಮಾತ್ರ ನೀವು ಇದಕ್ಕ ಅಪ್ಲೈ ಮಾಡಕ ಎಲಿಜಿಬಲ್ ಇರ್ತೀರಿ. ಇನ್ನ ವಯೋಮಿತಿ ಬಗ್ಗೆ ಸ್ವಲ್ಪ ನೋಡೋದಾದ್ರೆ, ವಯೋಮಿತಿ ಬಗ್ಗೆ ಅಂತ ಬಂದಾಗ ಎರಡ್ ಸಾವಿರದ ಇಪ್ಪತ್ತೆರಡರ ಪ್ರಕಾರ ಏನ್ ಲಾಸ್ಟ್ ಟೈಮ್ ಕಾಲ್ ಆಗಿತ್ತು ಅದರ ಆಧಾರದ ಮೇಲೆ ವಯೋಮಿತಿ ಯಾವ ರೀತಿ ಕೊಟ್ಟಿದ್ರು ಅಂತ ನೋಡೋದಾದ್ರೆ, ಜನರಲ್ ಮೆರಿಟ್ ಅಂದ್ರೆ ಜಿ ಎಂ ಗೆ ಸಂಬಂಧಪಟ್ಟಂಗ ನಲವತ್ತೆರಡು ವರ್ಷಗಳವರೆಗೂ ಕೂಡ ಅಪ್ಲಿಕೇಶನ್ ಹಾಕಕ ಅವಕಾಶ ಇತ್ತು. ಒ ಬಿ ಸಿ ಅವರಿಗೆ ನಲವತ್ತೈದು ವರ್ಷಗಳ ಕಾಲ ಆ, ಅವಕಾಶವನ್ನು ಕೊಟ್ಟಾರ. ಎಸ್ ಸಿ, ಎಸ್ ಟಿ ಮತ್ತು ಕೆಟಗರಿ ಒನ್, ಪ್ರವರ್ಗ ಒಂದ್ ಅಂತ ಏನ್ ಕರಿತೀವಿ ಅಂತವರಿಗೆ ನಲವತ್ತೇಳು ವರ್ಷದವರೆಗೂ ಕೂಡ ವಯೋಮಿತಿಯನ್ನ ಕೊಟ್ಟಿರುವಂತದ್ದು. ಸೊ ಇದು ಎರಡ್ ಸಾವಿರದ ಇಪ್ಪತ್ತೆರಡರ ನೋಟಿಫಿಕೇಶನ್ ಏನ್ ಬಂದಿತ್ತಲ್ಲ ಅದರ ಅನುಗುಣವಾಗಿ ನಾನು ಹೇಳ್ತಾ ಇರೋದು. ಸೊ ಸೆಲೆಕ್ಷನ್ ಕ್ರೈಟೇರಿಯಾ ಅಂತ ಬಂದಾಗ ಸಿಇಟಿ ಗೆ ಸಂಬಂಧಪಟ್ಟಾಗೆ ಐವತ್ತು ಪರ್ಸೆಂಟ್ ಅನ್ನ ಹಿಡಿತಾರೆ. ನೀವು ಲ್ಯಾಂಗ್ವೇಜ್ ಸಬ್ಜೆಕ್ಟ್ ಟೀಚರ್ಸ್ ಆಗಿದ್ರಿ ಅಂದ್ರೆ ಎರಡು ಪೇಪರ್ ಬರ್ದಿರ್ತೀರಿ, ಕೋರ್ ಸಬ್ಜೆಕ್ಟ್ ಟೀಚರ್ಸ್ ಆಗಿದ್ರಿ ಅಂದ್ರೆ ಮೂರ್ ಪೇಪರ್ ಅನ್ನ ಬರ್ದಿರ್ತೀರಿ. ಸೊ ಆ ಅಷ್ಟು ಅಂಕಗಳನ್ನ ಕೌಂಟ್ ಮಾಡಿ ಅದನ್ನ ಐವತ್ತಕ್ಕ ಕನ್ವರ್ಟ್ ಮಾಡ್ಕೊಂಡು ಎಷ್ಟು ಪರ್ಸೆಂಟೇಜ್ ಬರ್ತೈತಿ ಅಷ್ಟು ಪರ್ಸೆಂಟೇಜ್ ಅನ್ನ ಹಿಡಿತಾರ. ಇನ್ನ ಬ್ಯಾಕಪ್ ಸ್ಕೋರ್ ಅನ್ನು ಕೂಡ ಕನ್ಸಿಡರ್ ಮಾಡ್ತಾರ. ನಾನು ಮಾತಾಡ್ತಾ ಇರೋದು ಎರಡ್ ಸಾವಿರದ ಇಪ್ಪತ್ತೆರಡರ ನೋಟಿಫಿಕೇಶನ್ ಗೆ ಅನುಗುಣವಾಗಿ. ಬಿ ಎ ಪರ್ಸೆಂಟೇಜ್ ಅನ್ನ ಅಂದ್ರೆ ಬಿ ಎ ದೊಳಗೆ ತಗೊಂಡಿರ್ತಕ್ಕಂತಹ ಅಂಕಗಳನ್ನ ಇಪ್ಪತ್ ಪರ್ಸೆಂಟ್ ಗೆ ಕನ್ವರ್ಟ್ ಮಾಡಿ ಅದನ್ನ ಕನ್ಸಿಡರ್ ಮಾಡ್ತಾರ. ಬಿ ಎಡ್ ಆಗಿತ್ತಂದ್ರೆ ಬಿ ಎಡ್, ಡಿ ಎಡ್ ಆಗಿತ್ತಂದ್ರೆ ಡಿ ಎಡ್, ಎರಡರಾಗ ಯಾವ್ದು ಮಾಡಿದ್ರು ಕೂಡ ಪರವಾಗಿಲ್ಲ. ಅದರದ ಅಂಕಗಳನ್ನ ಹತ್ತು ಪರ್ಸೆಂಟ್ ಗೆ ಕನ್ವರ್ಟ್ ಮಾಡ್ಕೊಂಡು ಅದ ಎಷ್ಟು ಕೌಂಟ್ ಆಕತಿ ಅದನ್ನ ಹಿಡಿತಾರೆ. ಅದ್ರ ಜೊತೆಗೆ ಟಿ ಇ ಟಿ ಅಲ್ಲಿ ನೀವು ಪಡೆದಿರ್ತಕ್ಕಂಥ ಅಂಕಗಳನ್ನ ಇಪ್ಪತ್ತು ಪರ್ಸೆಂಟ್ ಕನ್ವರ್ಟ್ ಮಾಡಿ ಟೋಟಲ್ ನೂರು ಪರ್ಸೆಂಟ್ಗೆ ನಿಮ್ಮದು ಎಷ್ಟಾಯ್ತು ಅನ್ನೋದನ್ನ ಕೌಂಟ್ ಮಾಡಿ ಕ್ಯಾಲ್ಕುಲೇಟ್ ಮಾಡಿ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರ. ಇಲ್ಲೇ ನಾನು ನಿಮಗೆ ಒಂದು ಈಗಲೇ ಹೇಳ್ಬಿಡ್ತೇನೆ, ಆಮೇಲೆ ಕಮೆಂಟ್ನಾಗ ಮತ್ತೆ ಹಾಕೋ ಕಮೆಂಟ್ ಮಾಡುವಾಗ ಸ್ವಲ್ಪ ಹುಷಾರಿರಿ. ಏನಂತಂದ್ರ ಇಲ್ಲಿ ಬ್ಯಾಕಪ್ ಸ್ಕೋರ್ ಅನ್ನ ಎರಡ್ ಸಾವಿರದ ಇಪ್ಪತ್ತೆರಡರೊಳಗ ಕನ್ಸಿಡರ್ ಮಾಡಿದ್ರು, ಅದನ್ನ ನಾನು ನಿಮಗೆ ಹೇಳೇನಿ. ಇನ್ನು ಮುಂದ ಒಂದಷ್ಟು ಎಷ್ಟೋ ಜನ ಹೇಳ್ತಾ ಇದ್ದಾರೆ ಬ್ಯಾಕಪ್ ಸ್ಕೋರ್ ಅನ್ನ ರಿಮೂವ್ ಮಾಡ್ಯಾರ ರಿಮೂವ್ ಮಾಡ್ಯಾರ ಅಂತ ಹೇಳಿ. ಆದ್ರ ನಾನು ಇಲ್ಲಿವರೆಗೂ ಯಾವುದೇ ರೀತಿಯಾದಂತಹ ನೋಟಿಫಿಕೇಶನ್ ಇದಕ್ಕೆ ಸಂಬಂಧಪಟ್ಟಂಗ ನೋಡಿಲ್ಲ. ಯಾವ ವೆಬ್ಸೈಟ್ ಅಲ್ಲೂ ಕೂಡ ಇದನ್ನ ರಿಮೂವ್ ಮಾಡೇವಿ ಅಂತ ಹೇಳಿ ನೋಟಿಫಿಕೇಶನ್ ಬಂದಿಲ್ಲ. ಯಾವ ನ್ಯೂಸ್ ಪೇಪರ್ಗಳಲ್ಲೂ ಕೂಡ ಇದನ್ನ ರಿಮೂವ್ ಮಾಡೇವಿ ಅಂತ ಹೇಳಿ ನೋಟಿಫಿಕೇಶನ್ ಬಂದಿಲ್ಲ. ಬರೀ ಹಂಗ ಬಾಯಿ ಮಾತ್ಲೆ ರಿಮೂವ್ ಮಾಡ್ಯಾರ ರಿಮೂವ್ ಮಾಡ್ಯಾರ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಮೇಲೆ ನೀವು ಅವ್ರು ಹಂಗ ಹೇಳ್ಯಾರ್ರಿ ರಿಮೂವ್ ಮಾಡ್ಯಾರ ಅಂತ ಹೇಳ್ಯಾರ್ರಿ, ಇವ್ರು ಹಿಂಗ್ ಹೇಳ್ಯಾರ್ರಿ ರಿಮೂವ್ ಮಾಡ್ಯಾರ್ರಿ ಅಂತ ಹೇಳಿ ಕಮೆಂಟ್ ಹಾಕೋದಕ್ಕಿಂತ ನಾನ್ ಹೇಳೋದನ್ನ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ರಿ. ಎಲ್ಲೇ ನೀವು ಮಾತನಾಡಬೇಕಿದ್ರು ಕೂಡ ಅಧಿಕೃತವಾಗಿ ಅದಕ್ಕೆ ಸಂಬಂಧಪಟ್ಟಂಗ ನೋಟಿಫಿಕೇಶನ್ಸ್ಗಳು ಇರಬೇಕು, ಅಂದಾಗ ಮಾತ್ರ ಅದಕ್ಕೆ ಸಂಬಂಧಪಟ್ಟಂಗ ಮಾತಾಡ್ಬೇಕು. ಇದನ್ನ ರಿಮೂವ್ ಮಾಡಿದ್ದಕ್ಕ ಯಾವುದೇ ರೀತಿಯಾದಂತ ಅಧಿಕೃತ ನೋಟಿಫಿಕೇಶನ್ ಇಲ್ಲ. ಇನ್ನು ಸಿ ಎಸ್ ಎಲ್ ಗೆ ಕಾಲ್ ಮಾಡಿದಾಗ ಪರ್ಸನಲ್ ಆಗಿ ನಾನೇ ಕಾಲ್ ಮಾಡಿ ಕೇಳಿದಾಗ ಇದು ರಿಮೂವ್ ಮಾಡ್ಬೇಕಂತೇಳಿ ಮ್ಯಾಲ್ ಕಳ್ಸೇವ್ರಿ, ಅದನ್ನ ನಾವ್ ಈಗ ಹೇಳೋದಿಲ್ಲ, ಅದನ್ನ ಕಾಲ್ಫಾರ್ಮ್ ಆದ್ಮೇಲೆ ನಿಮ್ಗೆ ಗೊತ್ತಾಗತ್ತಿ, ಈಗ ಇದ್ರ ಬಗ್ಗೆ ನಾವ್ ಏನು ಮಾತಾಡೋದಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತಾರ ಅವ್ರು. ಸೊ ಹಂಗಿರುವಾಗ ನಾವ್ ಇದನ್ನ ರಿಮೂವ್ ಮಾಡ್ಯಾರ ರಿಮೂವ್ ಮಾಡಿಲ್ಲ ಅನ್ನೋದಕ್ಕಿಂತ ಈ ರೀತಿ ಕನ್ಸಿಡರ್ ಮಾಡ್ತಾರ, ಇದಕ್ಕೆ ಅನುಗುಣವಾಗಿ ನಾವು ಓದ್ ಓದೋದನ್ನ ಮುಂದುವರಿಸ್ಬೇಕು ಅಂತ ಹೇಳಿ ನನ್ನ ಪರ್ಸನಲ್ ರಿಕ್ವೆಸ್ಟ್ ಇದು, ಪರ್ಸನಲ್ ಸಜೆಷನ್ ಕೂಡ ಹೌದು. ಸೊ ಇದಕ್ಕೆ ಅನುಗುಣವಾಗಿ ನಿಮ್ಮ ಓದನ್ನ ಕಂಟಿನ್ಯೂಸ್ ಆಗಿ ಇಟ್ಕೊಡ್ರಿ. ಹಾಗೇನೆ ಇದಷ್ಟು ಎಲ್ಲಾ ಮಾಹಿತಿಯನ್ನ ಗಮನದಲ್ಲಿಟ್ಟುಕೊಂಡು G P S T R ಗೆ ಪ್ರಿಪರೇಷನ್ ಅನ್ನ ನಡೆಸ್ರಿ. ಸೊ ಇದಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಇನ್ನ ಇದೇ ತರ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ಮತ್ತೊಂದು ಹೊಸ ಮಾಹಿತಿಯೊಂದಿಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.